ಮೈಸೂರು ಜಿಲ್ಲೆಯಲ್ಲಿ ಹೆಚ್ಚಾಗ್ತಾ ಇದೆ ಹುಲಿ ಆತಂಕ. ವರ್ಕೋಡು ಮೊರಾರ್ಜಿ ಶಾಲೆ ಬಳಿ ಹುಲಿ ಪ್ರತ್ಯಕ್ಷವಾಗ್ಬಿಟ್ಟಿದೆ. ಹೀಗಾಗಿ ಮಕ್ಕಳು ಹಾಗೂ ಪೋಷಕರಲ್ಲಿ ಆತಂಕ ಶುರುವಾಗಿದೆ. ತಡರಾತ್ರಿ ಮತ್ತೆ ಕಾಣಿಸ್ಕೊಂಡಿರುವಂತಹ ಹುಲಿರಾಯನಿಂದಾಗಿ ಗ್ರಾಮಸ್ಥರಲ್ಲಿ ಈಗ ಆತಂಕ ಹೆಚ್ಚಾಗ್ತಾ ಇದೆ. ವರ್ಕೋಡು ಮೊರಾರ್ಜಿ ಶಾಲೆ ಬಳಿ ಹುಲಿ ಪ್ರತ್ಯಕ್ಷವಾಗಿದೆ. ಕಳೆದ ಒಂದು ವಾರದ ಹಿಂದೆ ಶನಿವಾರ ಕೂಡ ಇದೇ ರೀತಿಯಾಗಿ ಹುಲಿ ಪ್ರತ್ಯಕ್ಷ ಆಗಿತ್ತು ಶಾಲೆಯ ಪಕ್ಕದಲ್ಲೇ. ಹಾಗಾಗಿ ಅಲ್ಲಿಂದ ಕೂಡ ಆತಂಕ ಇದ್ದೇ ಇದೆ. ಯಾವಾಗ ಹುಲಿ ಬರುತ್ತೋ, ಯಾರ ಮೇಲೆ ಅಟ್ಯಾಕ್ ಮಾಡ್ಬಿಡುತ್ತೋ ಅನ್ನುವಂಥ ಭಯ. ಹುಲಿ ಸೆರೆಗಾಗಿ ಕಾರ್ಯಾಚರಣೆ ಇನ್ನೂ ಕೂಡ ಮುಂದುವರೆದಿದೆ. ಅರಣ್ಯ ಇಲಾಖೆ ಸಿಬ್ಬಂದಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಹುಲಿರಾಯ ಓಡಾಟವನ್ನ ನಡೆಸ್ತಾ ಇದ್ದಾನೆ. ಸುತ್ತಮುತ್ತಲ ಗ್ರಾಮಸ್ಥರಲ್ಲಿ ಈಗ ಆತಂಕ ಮನೆ ಮಾಡಿದೆ. ಆದಷ್ಟು ಬೇಗ ಹುಲಿ ಸೆರೆ ಹಿಡೀರಿ ಅಂತ ಸ್ಥಳೀಯರು ಆಗ್ರಹಿಸ್ತಾ ಇದ್ದಾರೆ. ಹುಲಿಯ ಚಲನವಲನಗಳ ಜಾಡು ಹಿಡಿದು ಅರಣ್ಯ ಇಲಾಖೆಯ ಸಿಬ್ಬಂದಿ ಈಗ ಹುಡುಕಾಡ್ತಾ ಇದ್ದಾರೆ. ಹುಲಿ ಎಲ್ಲೆಲ್ಲಿ ಓಡಾಡಿತ್ತು, ಯಾವ್ಯಾವಾಗ ಎಲ್ಲೆಲ್ಲಿ ಪ್ರತ್ಯಕ್ಷವಾಗಿತ್ತು ಅದನ್ನೆಲ್ಲ ಕೂಡ ಪರಿಗಣನೆಗೆ ತೆಗೆದುಕೊಂಡು ಹುಲಿ ಎಲ್ಲಿ ಸಿಗಬಹುದು, ಎಲ್ಲಿ ವಾಸಿಸ್ತಾ ಇದೆ, ಅದು ಸುತ್ತಮುತ್ತಲೇ ಓಡಾಡ್ಕೊಂಡಿದೆ. ಒಂದು ವಾರದಿಂದ ಕೂಡ ಆ ಶಾಲೆ, ಮೊರಾರ್ಜಿ ಶಾಲೆ ಏನಿದೆ ಅಕ್ಕಪಕ್ಕದಲ್ಲೇ ಓಡಾಡ್ತಾ ಇದೆ. ರಸ್ತೆಯಲ್ಲಿ ಕೂಡ ಪ್ರತ್ಯಕ್ಷವಾಗಿತ್ತು ಮೊನ್ನೆಯಷ್ಟೇ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಕೂಡ ಎಚ್ಚರಿಕೆಯನ್ನ ವಹಿಸಿ ಹುಲಿಯನ್ನ ಸೆರೆ ಹಿಡಿಬೇಕು ಅಂತ ಪ್ರಯತ್ನ ಪಡ್ತಾನೆ ಇದ್ದಾರೆ. ಹಾಗಿದ್ರೂ ಕೂಡ ಹುಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಓಡಾಟವನ್ನ ನಡೆಸ್ತಾ ಇದೆ. ಗ್ರಾಮಸ್ಥರು ಅದೇ ರೀತಿಯಾಗಿ ಶಾಲಾ ಮಕ್ಕಳಲ್ಲಿ ಈಗ ಆತಂಕ ಹೆಚ್ಚಾಗ್ತಾ ಇದೆ, ಯಾವಾಗ ಹುಲಿಯನ್ನ ಸೆರೆ ಹಿಡಿತಾರೆ ಅಂತ. ಈಗಾಗ್ಲೇ ಹುಲಿ ಓಡಾಡ್ತಾ ಇರೋದ್ರಿಂದ ಯಾವಾಗ ಬೇಕಿದ್ರೂ ಬಂದು ದಾಳಿ ಮಾಡಬಹುದು ಅನ್ನುವಂತ ಭಯ, ಆತಂಕ ಗ್ರಾಮಸ್ಥರು ಹಾಗೂ ಶಾಲೆಗೆ ಓಡಾಡ್ತಾ ಇರುವಂತಹ ಮಕ್ಕಳಲ್ಲಿ ಕೂಡ ಇದೆ. ಹಾಗಾಗಿ ಅರಣ್ಯ ಇಲಾಖೆ ಸಿಬ್ಬಂದಿ ಕೂಡ ಅಲ್ಲೇ ಬೀಡ್ಬಿಟ್ಟಿದ್ದಾರೆ ಸೆರೆಯನ್ನ ಹಿಡಿಬೇಕು ಅನ್ನುವಂತ ಕಾರಣಕ್ಕೆ. ಹಾಗಿದ್ರು ಕೂಡ ಹುಲಿ ಅವರು ಸೆರೆ ಹಿಡಿಯೋದಕ್ಕಿಂತ ಪ್ರಯತ್ನ ಪಟ್ಟಾಗ್ಲೆಲ್ಲ ತಪ್ಪಿಸ್ಕೊಳ್ತಾ ಇದೆ. ಎಲ್ಲಿ ಓಡಾಡ್ತಾ ಇದೆ, ಎಲ್ಲೆಲ್ಲಿ ಈಗ ಜನರು ನೋಡಿದ್ದಾರೆ ಹುಲಿಯನ್ನ, ಹುಲಿಯ ಚಲನವಲನಗಳನ್ನ ಆಧರಿಸ್ಕೊಂಡು ಈಗ ಹುಲಿ ಸೆರೆ ಹಿಡಿಯೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ.